ಹಾಯ್ ಫ್ರೆಂಡ್ಸ್, ನಮಸ್ಕಾರ. Welcome back to my channel. Non Purnima. Friends, ಎಲ್ಲ ಹೇಗಿದ್ದೀರಾ? I hope ನೀವೆಲ್ಲ ತುಂಬಾ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತೊಂದು ವ್ಲಾಗ್ನ ನಿಮ್ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಇವತ್ತು ದೇವಸ್ಥಾನಗಳಿಗೆ ಹೋಗಿದ್ದೆ. ಯಾವ ದೇವಸ್ಥಾನಕ್ಕೆ ಹೋಗಿದ್ದೆ ಅಂತ ನಿಮ್ ಜೊತೆ ಕೂಡ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ತುಂಬಾ ದಿನಗಳೇ ಆಗಿತ್ತು, ಒಂದು 3 ತಿಂಗಳೇ ಆಗಿತ್ತು ಅಂತ ಅಂದ್ಕೊಳ್ತೀನಿ ನಮ್ಮನೆ ಹತ್ರ ಇರುವಂತಹ ದೇವಸ್ಥಾನಗಳು. ಆದ್ರೂ ನನಗೆ ಹೋಗಕ್ಕೆ ಆಗೇ ಇರ್ಲಿಲ್ಲ. ಇವತ್ತು ದರ್ಶನ ಮಾಡ್ಲೇಬೇಕು ಅಂತ ಹೋದೆ. ಯಾವ ದೇವಸ್ಥಾನಕ್ಕೆ ಹೋಗಿದ್ದೆ ಅಂತ ಇವಾಗ ತೋರಿಸ್ತಾ ಇದ್ದೀನಿ. ಇವತ್ತು ನಾನ್ ಬಂದಿದ್ದೀನಿ ರಿಂಗ್ ರಸ್ತೆಯಲ್ಲಿ ಇರುವಂತಹ ಉದ್ಭವ ಗಣಪತಿ ದೇವಸ್ಥಾನಕ್ಕೆ. ಇದು ತುಂಬಾನೇ ಫೇಮಸ್ ಆದಂತಹ ಒಂದು ದೇವಸ್ಥಾನ ಅಂತಾನೆ ಹೇಳ್ಬೋದು. ಈ ದೇವಸ್ಥಾನ ತುಂಬಾ ವಿಶೇಷ ಅಂತ ಹೇಳ್ಬೋದು. ಯಾಕೆ ಅಂತ ನಾನು ಮುಂದೆ ತಿಳಿಸ್ತೀನಿ. ಇವಾಗ ದೇವಸ್ಥಾನದ ಫ್ರಂಟ್ ವ್ಯೂ ಹೇಗಿದೆ ಅಂತ ನೋಡಿದ್ರಿ ಅಲ್ವಾ? ದೇವಸ್ಥಾನದ ಒಳಗಡೆ ಹೇಗಿದೆ ಅಂತ ತೋರಿಸ್ತಾ ಇದ್ದೀನಿ. ಈ ದೇವಸ್ಥಾನ ಹೇಗಿದೆ ಅಂತ ನೋಡೋಕೋ ಮುಂಚೆ ಚಾನೆಲ್ ನ ಹೊಸದಾಗಿ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲೇ ಇರುವಂತಹ ಬೆಲ್ ಐಕಾನ್ ಮರಿದಲ್ಲೇ ಕ್ಲಿಕ್ ಮಾಡಿ. ಇದರಿಂದ ಹೊಸ ಹೊಸ ವಿಡಿಯೋಸ್ ಬಂದ್ರೆ ನಿಮ್ಗೆ ನೋಟಿಫಿಕೇಶನ್ ಬರುತ್ತೆ. ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹೆಚ್ಚು ಜನಕ್ಕೆ ವಿಡಿಯೋನ ಶೇರ್ ಮಾಡಿ. ನಮ್ಮ hassan ದಲ್ಲಿ ಸಾಕಷ್ಟು ಗಣಪತಿಯ ದೇವಸ್ಥಾನಗಳಿದೆ. ಅದರಲ್ಲಿ ಇದು ಉದ್ಭವ ಗಣಪತಿಯ ದೇವಸ್ಥಾನ, ರಿಂಗ್ ರಸ್ತೆಯಲ್ಲಿ ಇರುವಂತದ್ದು. ಈ ಒಂದು ದೇವಸ್ಥಾನದ ಬಗ್ಗೆ ಹೇಳ್ಬೇಕು ಅಂದ್ರೆ, ಈ ದೇವಸ್ಥಾನ ಮೊದಲು ಒಂದು ಚಿಕ್ಕದಾದಂತಹ ದೇವಸ್ಥಾನವಾಗಿತ್ತು. ಇವಾಗ ರಿನೋವೇಟ್ ಎಲ್ಲ ಮಾಡಿದ್ದಾರೆ, ತುಂಬಾನೇ ಚೆನ್ನಾಗಾಗಿದೆ. ನೋಡ್ತಾ ಇದ್ದೀರಲ್ವಾ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂತ. ಮೊದಲು ಬರ್ತಾ ಇದ್ದಿದ್ದಕ್ಕೂ ಇವಾಗ ಬಂದು ನೋಡ್ತಾ ಇರುವಂತದ್ದಕ್ಕೂ ತುಂಬಾ ವ್ಯತ್ಯಾಸ ಇದೆ. ತುಂಬಾ ಚೆನ್ನಾಗಿ ಇಂಪ್ರೂವ್ ಆಗಿದೆ. ಈ ಒಂದು ದೇವಸ್ಥಾನಕ್ಕೆ ಅಸಂಖ್ಯಾತ ಭಕ್ತರು ಬರ್ತಾರೆ, ಬಂದು ಭಕ್ತಿಯಿಂದ ಪೂಜೆಯನ್ನ ಸಲ್ಲಿಸ್ತಾರೆ. ಹಾಗೇನೆ ಇಲ್ಲಿ ಬರೋದಕ್ಕೆ ಇನ್ನೂ ಒಂದು ಕಾರಣ ಇದೆ, ಅದನ್ನು ತಿಳಿಸ್ತೀನಿ. ಮೊದಲಿಗೆ ದೇವಸ್ಥಾನ ಹೇಗಿದೆ ಅಂತ ನೋಡ್ಕೊಂಡ್ ಬನ್ನಿ. ಇಲ್ಲಿ ಪ್ರದಕ್ಷಿಣೆ ಮಾಡುವಾಗ ಒಳ್ಳೊಳ್ಳೆ ವಿಚಾರಗಳನ್ನ ತಿಳ್ಕೊಬೋದು. ಯಾಕೆಂದ್ರೆ ಒಳ್ಳೊಳ್ಳೆ ಇನ್ಫಾರ್ಮೇಶನ್ಸ್ ಗಳನ್ನ ಇಲ್ಲಿ ಶೇರ್ ಮಾಡಿದ್ದಾರೆ. ನನಗಂತೂ ಇದನ್ನ ಓದಿ ತುಂಬಾನೇ ಖುಷಿ ಆಯ್ತು. ನಾನು ನೆಕ್ಸ್ಟ್ ವಿಡಿಯೋಸ್ಗಳಲ್ಲಿ ಅದನ್ನ ನಿಮ್ ಜೊತೆ ಕೂಡ ಶೇರ್ ಮಾಡ್ಕೊಳ್ತೀನಿ. ದೇವಸ್ಥಾನ ಹೇಗಿದೆ ಅಂತ ನೋಡಿದ್ರಿ ಅಲ್ವಾ? ಇವಾಗ ಉದ್ಭವ ಗಣಪತಿಯ ದರ್ಶನವನ್ನ ಕೂಡ ನಿಮ್ಗೆ ಮಾಡಿಸ್ತಾ ಇದ್ದೀನಿ. ಅಲಂಕಾರ ಅಂತೂ ತುಂಬಾನೇ ಚೆನ್ನಾಗಿ ಮಾಡಿದ್ರು. ಇಲ್ಲಿ ಅಸಂಖ್ಯಾತ ಭಕ್ತರು ಬರ್ತಾರೆ ಅನ್ನುವಂಥದ್ದನ್ನ ನಾನು ತಿಳಿಸ್ದೆ. ಇಲ್ಲಿ hoo prasad ಕೂಡ ಆಗತ್ತೆ. ಭಕ್ತರು ತಮ್ಮ ಇಷ್ಟಾರ್ಥ ನೆರವೇರುತ್ತಾ ಅಂತ ಗಣಪತಿಯಲ್ಲಿ ಕೇಳ್ಕೊಂಡಾಗ ಇಲ್ಲಿ ಬಲಗಡೆಯಿಂದ ಹೂ ಬೀಳುವಂಥದ್ದು. ಅಂದ್ರೆ ಏನಾದ್ರೂ ಶುಭ ಕಾರ್ಯ ಮಾಡೋದಕ್ಕೆ ಆಗಿರ್ಬೋದು, ಹೊಸ ಕೆಲಸದ ಆರಂಭನೇ ಆಗಿರ್ಬೋದು, ಆರೋಗ್ಯ ಸಮಸ್ಯೆ ಆಗಿರ್ಬೋದು, ಬೇರೆ ಯಾವುದೇ ರೀತಿಯ ಒಂದು ಪ್ರಶ್ನೆಯನ್ನ ಇಟ್ಟಾಗ ಇಲ್ಲಿ hoo prasad ಆಗುತ್ತೆ. ಭಕ್ತರ ನಂಬಿಕೆ ಅಂದ್ರೆ ಇಲ್ಲಿ ಬಂದು ತಮ್ಮ ಇಷ್ಟಾರ್ಥನ ಕೇಳಿದಾಗ ಬಲಗಡೆಯಿಂದ ಹೂ ಬಿದ್ದಾಗ ಆ ಒಂದು ಕೆಲಸ ಖಂಡಿತವಾಗ್ಲೂ ಆಗುತ್ತೆ. ಹಾಗಾಗಿ ಭಕ್ತರು ಬಂದು ಇಲ್ಲಿ ಪೂಜೆ ಮಾಡಿ ತಮ್ಮ ಇಷ್ಟಾರ್ಥದ ಬಗ್ಗೆ ಗಣಪತಿಯಲ್ಲಿ ಕೇಳ್ಕೊಳ್ತಾರೆ. ಆವಾಗ hoo prasad ಆಗುತ್ತೆ. ಇಲ್ಲೇನಾದ್ರೂ hoo prasad ಆಯಿತು ಅಂದ್ರೆ ಆ ಒಂದು ಕೆಲಸ ಖಂಡಿತವಾಗ್ಲೂ ಯಶಸ್ವಿ ಆಗುತ್ತೆ ಅಂತಾನೆ. ನಾನೇ ನೋಡಿದ್ದೀನಿ, ಕೆಲವೊಬ್ಬರಿಗೆ ಬಲಗಡೆಯಿಂದ ಹೂ ಬೀಳುತ್ತೆ, ಇನ್ನ ಕೆಲವರು ತುಂಬಾ ಕಾಯ್ತಾ ಇರ್ತಾರೆ, ಎಷ್ಟೊತ್ತಾದ್ರೂ ಹೂ ಬೀಳೋದೇ ಇಲ್ಲ. ಯಾಕೆಂದ್ರೆ ಅವರ ಕೆಲಸ ತಡವಾಗುತ್ತೆ ಅನ್ನೋದಕ್ಕೆ ನಿಧಾನಕ್ಕೆ ಹೂ ಬೀಳುವಂಥದ್ದು. ಕೆಲವೊಬ್ರಿಗಂತೂ ತುಂಬಾನೇ ಕಾಯಿಸುತ್ತೆ, ಹೂ ಬೀಳೋದೇ ಇಲ್ಲ. ಈ ತರ ಕೂಡ ಆಗುವಂಥದ್ದು. ಇಲ್ಲ ಮಧ್ಯಭಾಗದಿಂದ ಹೂ ಬೀಳುವಂಥದ್ದು, ಎಡಗಡೆಯಿಂದ ಹೂ ಬೀಳುವಂಥದ್ದು. ಕೆಲಸ ಆಗುತ್ತೆ ಅನ್ನೋದಾದ್ರೆ ಬಲಗಡೆಯಿಂದ ಖಂಡಿತವಾಗ್ಲೂ ಗಣಪತಿ ಹೂವನ್ನ ಕೊಟ್ಟೆ ಕೊಡ್ತಾರೆ. ಈ ರೀತಿ ಭಕ್ತರ ನಂಬಿಕೆ. ಈ ಒಂದು ಉದ್ಭವ ಗಣಪತಿ ತುಂಬಾನೇ ಫೇಮಸ್ ಆಗಿರುವಂತದ್ದು ಅಂದ್ರೆ ಹೂ ಪ್ರಸಾದದಿಂದ ಅಂತಾನೆ ಹೇಳ್ಬೋದು. ಇಲ್ಲಿ ಒಂದು ವಿಶೇಷವಾದಂತಹ ಶಕ್ತಿ ಖಂಡಿತವಾಗ್ಲೂ ಇದೆ. ಹಾಗಾಗಿ ಈ ಒಂದು ಸನ್ನಿಧಾನಕ್ಕೆ ಬಂದು ಹೋದ್ರೆ ನಿಮ್ಮ ಇಷ್ಟಾರ್ಥಗಳು ಖಂಡಿತವಾಗ್ಲೂ ನೆರವೇರುತ್ತೆ. ಸಾಕಷ್ಟು ಜನ ಈ ಒಂದು ಸನ್ನಿಧಾನಕ್ಕೆ ಬಂದು ತಮ್ಮ ಇಷ್ಟಾರ್ಥಗಳನ್ನ ನೆರವೇರಿಸಿಕೊಂಡಿದ್ದಾರೆ. ಗಣಪತಿ ಅಂದ್ರೇನೆ ಪ್ರಥಮ ಪೂಜೆಯ ಅಧಿಪತಿ ಅಂತಾರೆ. ಅಂದ್ರೆ ನಮ್ಮ ಜೀವನದಲ್ಲಿ ಇರುವಂತ ಅಡೆತಡೆಗಳನ್ನ ನಿವಾರಣೆ ಮಾಡ್ಕೋಬೇಕು ಅಂದ್ರೆ ಗಣಪತಿಯ ಅನುಗ್ರಹ ಅನ್ನೋದು ಇರ್ಲೇಬೇಕು. ಹಾಗಾಗಿ ಪ್ರತಿಯೊಬ್ರು ಕೂಡ ಗಣಪತಿಯನ್ನ ಭಕ್ತಿಯಿಂದ ಪೂಜೆ ಮಾಡ್ಬೇಕು, ಹಾಗೆ ದರ್ಶನವನ್ನ ಕೂಡ ಪಡಿಲೇಬೇಕು. ನಿಜ ಹೇಳ್ಬೇಕು ಅಂದ್ರೆ ನನಗೆ ಗಣಪತಿಯ ದೇವಸ್ಥಾನಕ್ಕೆ ಹೋಗಕ್ಕೆ ಆಗ್ತಾ ಇರ್ಲಿಲ್ಲ. ಇವತ್ತು ದರ್ಶನ ಮಾಡ್ಲೇಬೇಕು ಅಂದ್ಬಿಟ್ಟು ನಾನು ಹೋಗಿದ್ದು. ಹಾಗೆ ಆ ಗಣಪತಿ ದೇವಸ್ಥಾನದಿಂದ ನಾನ್ ಬಂದಿದ್ದು ಆ hassan ದ ರಿಂಗ್ ರಸ್ತೆಯಲ್ಲಿ ಇರುವಂತಹ ಶ್ರೀ ಕ್ಷೇತ್ರ ಚಾಮುಂಡೇಶ್ವರಿ ದೇವಸ್ಥಾನಕ್ಕೆ. ನಾನು ಮುಂಚೆನೆ ಹೇಳ್ದೆ, ಇಲ್ಲಿಗೆ ಬಂದು 3 ತಿಂಗಳೇ ಆಗೋಗಿತ್ತು ಅಂತ. ಯಾಕೆಂದ್ರೆ ನನಗೆ ಬರಕ್ಕೆ ಆಗ್ತಾ ಇರ್ಲಿಲ್ಲ, ಅದು ಯಾಕೆ ಅಂತ ಗೊತ್ತಿಲ್ಲ. ಯಾಕೆಂದ್ರೆ ದೇವ್ರು ಕರೆಸ್ಕೋಬೇಕು ಅಂತ ಹೇಳ್ತಾರಲ್ವಾ, ಹಾಗೆ.
ಉದ್ಭವ ಗಣಪತಿ ದೇವಸ್ಥಾನದ ಹತ್ರನೇ ನಿಮಗೆ ಚಾಮುಂಡೇಶ್ವರಿ ದೇವಸ್ಥಾನ ಕೂಡ ಸಿಗುತ್ತೆ. ಈ ದೇವಸ್ಥಾನ ಹೇಗಿದೆ ಅಂತ ಇವಾಗ ನಾನು ನಿಮಗೆ ತೋರಿಸ್ತೀನಿ. ಆಲ್ರೆಡಿ ನಾನು ಕ್ರಿಯೇಷನ್ಸ್ ಬೈ ಪೂರ್ವಿ ಯೂಟ್ಯೂಬ್ ಚಾನಲಲ್ಲಿ ಈ ದೇವಸ್ಥಾನದ ಬಗ್ಗೆ ವಿಡಿಯೋ ಅಪ್ಲೋಡ್ ಮಾಡಿದೆ. ಇವತ್ತು ಈ ಚಾನಲಲ್ಲಿ ವಿಡಿಯೋ ಅಪ್ಲೋಡ್ ಮಾಡ್ತಾ ಇದ್ದೀನಿ.
ಚಾಮುಂಡೇಶ್ವರಿ ದೇವಸ್ಥಾನದಲ್ಲಿ ಇವತ್ತು 16ನೇ ವರ್ಷದ ವಾರ್ಷಿಕೋತ್ಸವ ಇತ್ತು. ನನಗೆ ಗೊತ್ತೇ ಆಗ್ಲಿಲ್ಲ, ಇಲ್ಲಾಂದ್ರೆ ಬೆಳಗ್ಗೆನೆ ಹೋಗಿ ನಾನು ದರ್ಶನ ಮಾಡ್ಕೊಂಡ್ ಬರ್ತಿದ್ದೆ. ಇಲ್ಲಿಗೆ ಬಂದ ತಕ್ಷಣನೇ ನನಗೆ ಅನ್ನಿಸ್ತು ಏನೋ ಇವತ್ತು ವಿಶೇಷ ಪೂಜೆ ಇತ್ತು ಅಂತ. ಆಮೇಲೆ ಇಲ್ಲಿನ ಅರ್ಚಕರೇ ತಿಳಿಸಿದ್ರು. ಹಾಗೇನೆ ಇಲ್ಲಿ ಹೋಮ ಕೂಡ ಮಾಡಿದ್ರು. ಇಲ್ಲಿಗೆ ಬಂದ್ಮೇಲೆನೆ ನನಗೆ ಗೊತ್ತಾಗಿದ್ದು ನೋಡಿ 16ನೇ ವರ್ಷದ ವಾರ್ಷಿಕೋತ್ಸವ ಅಂತ. ಈ ಸಲ ಗೊತ್ತೇ ಆಗ್ಲಿಲ್ಲ. ಲಾಸ್ಟ್ ಟೈಮು ಕೂಡ ನಾನು ಹೋಗಿದ್ದೆ, ಆದ್ರೆ ಈ ಸಲ ಹೋಗಕ್ಕಾಗ್ಲೇ ಇಲ್ಲ. ಆದ್ರೂನು ನಮ್ಗೆ ದರ್ಶನದ ಭಾಗ್ಯ ಇತ್ತು ಅಂತ ಅಂದ್ಕೊಳ್ತೀನಿ. ಹಾಗಾಗಿ ಇವತ್ತು ದೇವರೇ ಕರೆಸ್ಕೊಂಡ್ರು ಅಂತಾನೆ ಹೇಳ್ತೀನಿ. ಹೋಗ್ಬೇಕು ಅಂತ ಡಿಸೈಡ್ ಮಾಡಿ ಹೋಗಿದ್ದು. ಸಾಕಷ್ಟು ವಿಚಾರಗಳು ಕೂಡ ಗೊತ್ತಾಯ್ತು.
ಕೆಲವೊಂದು ವಿಚಾರಗಳು ನಮಗೆ ಗೊತ್ತಾಗೋದೇ ಇಲ್ಲ. ಅಲ್ಲಿಗೆ ಹೋದ್ಮೇಲೆನೆ ಒಂದಷ್ಟು ವಿಚಾರಗಳು ತಿಳಿಯುತ್ತೆ. ನಾನು ಮುಂದೆ ಅದನ್ನ ವ್ಲಾಗಲ್ಲಿ ಶೇರ್ ಮಾಡ್ಕೊಳ್ತಾ ಹೋಗ್ತೀನಿ. ಇದು ಹಾಸನದಲ್ಲಿ ಇರುವಂತಹ ಚಾಮುಂಡೇಶ್ವರಿ ದೇವಸ್ಥಾನ. ಹಾಸನದಲ್ಲಿ ಒಟ್ಟು 2 ಚಾಮುಂಡೇಶ್ವರಿ ದೇವಸ್ಥಾನ ಇದೆ. ಇದು ಎರಡನೆಯ ಒಂದು ಚಾಮುಂಡೇಶ್ವರಿ ದೇವಸ್ಥಾನ, ರಿಂಗ್ ರೋಡ್ ಅಲ್ಲಿ ಇರುವಂತದ್ದು. ಇಲ್ಲಿ ಗಣಪತಿ ಮತ್ತು ಸುಬ್ರಹ್ಮಣ್ಯ ಸ್ವಾಮಿಯ ಸನ್ನಿಧಾನ ಕೂಡ ಇದೆ. ನೋಡ್ತಾ ಇದ್ದೀರಾ ಅಲ್ವಾ, ಅಮ್ಮನವರ ಅಲಂಕಾರ ಇವತ್ತು ತುಂಬಾನೇ ಸುಂದರವಾಗಿತ್ತು. ಇವತ್ತು ಒಂದು ವಿಶೇಷ ದಿನನೇ ಅಲ್ವಾ, ಹಾಗಾಗಿ ತುಂಬಾನೇ ಚೆನ್ನಾಗಿ ಅಲಂಕಾರ ಕೂಡ ಮಾಡಿದ್ರು. ನಿಮಗೂ ಕೂಡ ಇವಾಗ ದರ್ಶನ ಮಾಡಿಸ್ತಾ ಇದ್ದೀನಿ. ನೋಡಿ ಅಲಂಕಾರ ಎಷ್ಟು ಸುಂದರವಾಗಿದೆ ಅಂತ. ತುಂಬಾ ದಿನದಿಂದ ಅನ್ಕೊಳ್ತಾ ಇದ್ದೆ ಚಾಮುಂಡೇಶ್ವರಿ ದೇವಸ್ಥಾನಕ್ಕೆ ಹೋಗ್ಬೇಕು, ಹಾಗೇನೆ ಅಲ್ಲೇ ಹತ್ತಿರದಲ್ಲೇ ಇರುವಂತಹ ಗಣಪತಿ ದೇವಸ್ಥಾನಕ್ಕೆ ಕೂಡ ಹೋಗ್ಬೇಕು ಅಂತ. ನೀವು ನಂಬ್ತಿರೋ ಇಲ್ವೋ, ಎಷ್ಟು ಸಲ ನಾನು ಅಂದ್ಕೊಂಡೆ, ಆದ್ರೆ ನನಗೆ ಹೋಗಕ್ಕೆ ಆಗ್ತಾ ಇರ್ಲಿಲ್ಲ. ಅಷ್ಟು ಅಡೆತಡೆಗಳು ಅನ್ನೋದು ಖಂಡಿತವಾಗ್ಲೂ ಬರ್ತಾ ಇತ್ತು. ಆದ್ರೆ ಇವತ್ತು ನಾನು ದರ್ಶನ ಮಾಡ್ಲೇಬೇಕು ಅಂತ ಅಂದ್ಕೊಂಡೆ. ಇವತ್ತು ಒಂದು ವಿಶೇಷ ದಿನಕ್ಕೇನೆ ನಾನು ದರ್ಶನಕ್ಕೆ ಹೋದೆ, ಅದು ನಂಗೆ ತುಂಬಾನೇ ಖುಷಿ ಆಯ್ತು. ಹಾಗೆ ನಿಮಗೂ ಕೂಡ ದರ್ಶನ ಮಾಡಿಸ್ದೆ. ನನ್ನ ಚಾನೆಲಿನ ಸಬ್ಸ್ಕ್ರೈಬರ್ಸುಗಳು ಕೂಡ ದರ್ಶನ ಪಡಿಬೇಕು, ಅವ್ರಿಗೂ ಒಳ್ಳೇದಾಗ್ಬೇಕು ಅನ್ನುವಂಥ ಉದ್ದೇಶಕ್ಕೆ ನಾನು ವಿಡಿಯೋ ಮಾಡ್ಕೊಂಡು ಬರುವಂಥದ್ದು. ಇವತ್ತಿನ ವಿಡಿಯೋ ಅಲ್ಲಿ ನಾನು 2 ದೇವಸ್ಥಾನಗಳ ಬಗ್ಗೆ ಮಾಹಿತಿನ ತಿಳಿಸಿಕೊಟ್ಟಿದ್ದೀನಿ. ಈ ವಿಡಿಯೋ ಕೂಡ ನಿಮ್ಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇವತ್ತಿನ ವ್ಲಾಗು ನಿಮ್ಗೆ ಇಷ್ಟ ಆಗಿದ್ರೆ ವಿಡಿಯೋಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹೆಚ್ಚು ಜನಕ್ಕೆ ವಿಡಿಯೋನ ಶೇರ್ ಮಾಡಿ. Thank you for watching.